ನಿನ್ನೆ ಹೋಮ್ನಾಗ ನಾವು ಏನೇನು ಎಲ್ಲ ಮುಗ್ ಬರ್ಕೊಂಡಿವ್ರ ಅಥವಾ ಉಳ್ಕೊಂಡದ್ರಿ? ಎಲ್ಲ ಆಗ್ಯದ್ರಿ. ರ್ಯಾಪ್ ಟೆಕ್ಸ್ಟ್ ಆಗ್ಯದ್ರಿ, ಮರ್ಜ್ ಸೆಂಟರ್ ಆಗ್ಯದ್ರಿ, ನಂಬರ್ನು ಮುಗಿದದ್ರಿ. ಓಕೆ ಓಕೆ, ಸೊ ನೆಕ್ಸ್ಟ್ ರೀ ನಂಬರ್ಸ್ ಮುಗ್ದದ್ರಿ. ಕಂಡೀಷ್ನಲ್ ರೀ, ಕಂಡೀಷ್ನಲ್ ಆಗಿಲ್ಲಲ್ಲ, ಬರ್ಕೊಂಬಿಟ್ರಿ. ಕಂಡೀಷ್ನಲ್ ಫಾರ್ಮ್ಯಾಟಿಂಗ್ ನೆಕ್ಸ್ಟ್ ಒನ್ ರೀ, ಕಂಡೀಷ್ನಲ್ ಫಾರ್ಮ್ಯಾಟಿಂಗ್ ನೆಕ್ಸ್ಟ್ ಒನ್ ರೀ, ಕಂಡೀಷ್ನಲ್ ಫಾರ್ಮ್ಯಾಟಿಂಗ್. ಪ್ರಸ್ತುತ ಸ್ಪ್ರೆಡ್ಶೀಟ್ನಲ್ಲಿನ ಯಾವುದಾದರೂ ಪ್ರಸ್ತುತ ಸ್ಪ್ರೆಡ್ಶೀಟ್ನಲ್ಲಿನ ಯಾವುದಾದರೂ ದತ್ತಾಂಶಗಳನ್ನು top 10, top 5, top 3, top 10, top 5, top 3 ವಿಧದ ಶ್ರೇಣಿಗಳಲ್ಲಿ ಪ್ರಸ್ತುತ ಸ್ಪ್ರೆಡ್ಶೀಟ್ನಲ್ಲಿರುವ ಯಾವುದಾದರೂ ದತ್ತಾಂಶಗಳನ್ನು top 10, top 5, top 3 ಶ್ರೇಣಿಗಳಲ್ಲಿ ಹಾಗೂ ದೊಡ್ಡದಾಗಿದೆ, ಗ್ರೇಟರ್ ದ್ಯಾನ್ ದೊಡ್ಡದಾಗಿದೆ, ಚಿಕ್ಕದಾಗಿದೆ, ಲೆಸ್ಸರ್ ದ್ಯಾನ್ ದೊಡ್ಡದಾಗಿದೆ, ಚಿಕ್ಕದಾಗಿದೆ ಅಥವಾ ಈಕ್ವಲ್ ಸಮನಾಗಿದೆ. ದೊಡ್ಡದಾಗಿದೆ, ಗ್ರೇಟರ್ ದ್ಯಾನ್, ಲೆಸ್ಸರ್ ದ್ಯಾನ್ ಚಿಕ್ಕದಾಗಿದೆ ಅಥವಾ ಸಮನಾಗಿದೆ, ಈಕ್ವಲ್ ಎನ್ನುವ ಬಗೆಯ ಫಾರ್ಮ್ಯಾಟ್ಗಳಾಗಿ ಪರಿವರ್ತಿಸಲು, ಎನ್ನುವ ಬಗೆಯ ಫಾರ್ಮ್ಯಾಟ್ಗಳಾಗಿ ಪರಿವರ್ತಿಸಲು, ಎನ್ನುವ ಬಗೆಯ ಫಾರ್ಮ್ಯಾಟ್ಗಳಾಗಿ ಪರಿವರ್ತಿಸಲು ಯಾವ ಆಯ್ಕೆ ರೀ? ಕಂಡೀಷನಲ್ ಫಾರ್ಮ್ಯಾಟಿಂಗ್ ರೀ. ಇಲ್ಲದ ನೋಡ್ರಿ, ಕಂಡೀಷನಲ್ ಫಾರ್ಮ್ಯಾಟಿಂಗ್ ಎನ್ನುವ ಆಯ್ಕೆಯು ಸರಿಯಾಗಿದೆ. ನೆಕ್ಸ್ಟ್, ಓಕೆ, ಇನ್ನೊಂದ್ರಿ, ಹೊಸ ಸೆಲ್ ಸಾರಿ ಒಂದು ಸೆಲ್ ಡಿಲೀಟ್ ಮಾಡಿದ್ರೆ ತಗೋಬಹುದು, ಸೀಟ್ ಡಿಲೀಟ್ ಮಾಡಿದ್ರೆ ತಗೊಳಕ್ಕಾಗಲ್ಲ ಅಂತ ಅನ್ನೋದನ್ನ ಬರ್ಸಿದ್ರೆ ಈಗ ಬರ್ಸಲ್ಲ, ಬರ್ಸಿನ್ರೆ ರೀ. ಓಕೆ, ಸೊ ನೆಕ್ಸ್ಟ್ ಈಗ ಫಾರ್ಮ್ಯಾಟ್ ಆಸ್ ಟೇಬಲ್ ಬರ್ಕೊಂಡ್ಬಿಡ್ರಿ ಸುಮ್ಮನೆ ಅದೊಂದು format as table, format as table. Next one ಯಾವ್ದಂದ್ರೆ ರೀ, format as table, format as table. ಇಲ್ಲಿ ಅದ ನೋಡ್ರಿ ಅದು ಆಯ್ಕೆ, ಫಾರ್ಮ್ಯಾಟ್ ಆಸ್ ಟೇಬಲ್. ಓಕೆ, ಬರೆಯೋಣ್ರ ರೀ, ಫಾರ್ಮ್ಯಾಟ್ ಆಸ್ ಟೇಬಲ್. ಸ್ಪ್ರೆಡ್ಶೀಟ್ನಲ್ಲಿರುವ ಯಾವುದಾದರೂ ದತ್ತಾಂಶಗಳು, ಸ್ಪ್ರೆಡ್ಶೀಟ್ನಲ್ಲಿರುವ ಯಾವುದಾದರೂ ದತ್ತಾಂಶಗಳು, ಸ್ಪ್ರೆಡ್ಶೀಟ್ನಲ್ಲಿರುವ ಯಾವುದಾದರೂ ದತ್ತಾಂಶಗಳು, ಸ್ಪ್ರೆಡ್ಶೀಟ್ನಲ್ಲಿರುವ ಯಾವುದಾದರೂ ದತ್ತಾಂಶಗಳು ಟೇಬಲ್ ವಿಧದಲ್ಲಿ, ಟೇಬಲ್ ವಿಧದಲ್ಲಿ, ಬ್ರಾಕೆಟ್ನ ಬೇಕಾದ್ರೆ ಟೇಬಲ್ ಅಂತಷ್ಟೇ ಮಾಡ್ರು ನಡೀತದೆ ರೀ. ಟೇಬಲ್ ವಿಧದಲ್ಲಿ ಮಾರ್ಪಡಿಸಲು, ಟೇಬಲ್ ವಿಧದಲ್ಲಿ ಅಥವಾ ಬ್ರಾಕೆಟ್ನಾಗ ನೀವು ಟೇಬಲ್ ಅಂತ ಬರೆದ್ರು ತೊಂದರೆ ಇಲ್ರಿ. ಟೇಬಲ್ ವಿಧದಲ್ಲಿ ಮಾರ್ಪಡಿಸಲು, ಟೇಬಲ್ ವಿಧದಲ್ಲಿ, ಬ್ರಾಕೆಟ್ನಾಗ ನೀವು ಟೇಬಲ್, ಟೇಬಲ್ ವಿಧದಲ್ಲಿ ಅಥವಾ ಬ್ರಾಕೆಟ್ನಾಗ ಟೇಬಲ್ ಆಗಿ ಪರಿವರ್ತಿಸಲು ಯಾವ ಆಯ್ಕೆ ರೀ? ಫಾರ್ಮ್ಯಾಟ್ ಆಸ್ ಟೇಬಲ್ ಎನ್ನುವ ಆಯ್ಕೆ ಸಹಾಯ ಮಾಡುತ್ತದೆ ಅಥವಾ ಆಯ್ಕೆ ಮಾಡುತ್ತೇವೆ. ನೆಕ್ಸ್ಟ್ ರೀ, ನೆಕ್ಸ್ಟ್ ಆಯ್ಕೆ ಇದನ್ನು ಬರ್ಕೊಂಡ್ಬಿಡೋಣ ಅಂತ. ಈಗ ಇವೆರಡೂ ಒಟ್ಟಿಗೆ ಬರ್ಕೊಂಡ್ಬಿಡೋಣ್ರಿ, ಇನ್ಸರ್ಟ್ ಮತ್ತು ಡಿಲೀಟ್ ಅಂತ. ಹೌದ್ರಾ ರೀ? ಅಂದ್ರ ನಿಮ್ಗೆ ಇನ್ಸರ್ಟ್ ಮತ್ತು ಡಿಲೀಟ್ ಹೆಂಗಾಗ್ತದಂದ್ರೆ, ಇನ್ಸರ್ಟ್ ಅಂದ್ರೆ ಹೊಸ ಸೆಲ್ ಇನ್ಸರ್ಟ್ ಮಾಡಕ, ರೋ ಇನ್ಸರ್ಟ್ ಮಾಡಕ, ಕಾಲಮ್ ಇನ್ಸರ್ಟ್ ಮಾಡಕ, ಶೀಟ್ ಇನ್ಸರ್ಟ್ ಮಾಡಕ್ ರೀ. ಅದ್ರಾಗ ಸೇಮ್ ಡೆಡ್ ಅಪೋಸಿಟ್ ಬರ್ತೇನೆ ಅಂದ್ರೆ ಯಾವ ಬರ್ತಂದ್ರೆ ರೀ, delete cell, delete row, delete column, delete sheet. Clear ಅದಾರ ರೀ? ಏನೇನು ಇನ್ಸರ್ಟ್ ಮಾಡಿದ್ರೆ ಅಷ್ಟು ಡಿಲೀಟ್ ಮಾಡೋದು ನೆಕ್ಸ್ಟ್ ಆಪ್ಷನ್ ಅದ ರೀ. ಅದನ್ನ ಒಟ್ಟಿಗೆ ಬರ್ಕೊಂಡ್ಬಿಡೋಣ. ಅಲ್ಲಿ ಕ್ವಶನ್ ಕೇಳಿದ್ರೆ ನಮ್ಗೆ ಈಸಿ ಆಗ್ತದೆ ರೀ. ಯಾವ್ದಾದ್ರು ಒಂದು ರೋ ಅನ್ನು ಇನ್ಸರ್ಟ್ ಮಾಡೋದು ಇನ್ಸರ್ಟ್ ರೀ, ಯಾವ್ದಾದ್ರು ಒಂದು ರೋ ಅನ್ನು ಡಿಲೀಟ್ ಮಾಡೋದು ಡಿಲೀಟ್ ರೀ. ಕರೆಕ್ಟಾ ರೀ? ಓಕೆ, ಬರ್ಕೊಂಡ್ಬಿಡ್ರಿ. ಇಲ್ಲೇನಾದ ಆಯ್ಕೆ ನೋಡ್ಬೇಡಣ್ರಿ ರೀ, ಇನ್ಸರ್ಟ್ ಅಂಡ್ ಡಿಲೀಟ್ ಇದೇ ತರ ಅದಾವ. ಓಕೆ, ನೆಕ್ಸ್ಟ್ ಬರ್ಕೊಂಡ್ಬಿಡೋಣ್ರಿ.
Insert and delete, insert and delete ಮುಂದೆ ಬೇಕಾದ್ರೆ ಬರೆಯೋಣಂತ್ರಿ. ಏನೇನು ಅದಾವ ಇನ್ಸರ್ಟ್ ಆ್ಯಂಡ್ ಡಿಲೀಟ್ ಅಂದರೆ ಸೆಲ್ ಇನ್ಸರ್ಟ್ ಮಾಡ್ತೀವಿ, ರೋ ಇನ್ಸರ್ಟ್ ಮಾಡ್ತೀವಿ, ಕಾಲಮ್ ಇನ್ಸರ್ಟ್ ಮಾಡ್ತೀವಿ, ಹಾಗೂ ಏನು ಇನ್ಸರ್ಟ್ ಮಾಡ್ತೀವಿ? ಶೀಟ್ ಇನ್ಸರ್ಟ್ ಮಾಡ್ತೀವಿ. ಸೊ ಅವನ್ನೇ ಡಿಲೀಟ್ ಕೂಡ ಮಾಡ್ತೀವಿ. ಬರ್ಕೊಂಬಿಡ್ರಿ. Insert and delete, cell, row, column ಮತ್ತು ಶೀಟ್. ಬರೆದ್ರೆ ರೀ? ಬರೆಯೋಣ ಅಂದ್ರೆ ನೆಕ್ಸ್ಟ್ ಎಕ್ಸೆಲ್ನ ವರ್ಕ್ ಬುಕ್ನಲ್ಲಿ, ಎಕ್ಸೆಲ್ನ ವರ್ಕ್ ಬುಕ್ನಲ್ಲಿ ಕನ್ಫ್ಯೂಷನ್ ಮಾಡ್ಕೋಬಾರ್ದ, ಮತ್ತೆ ಹೊಸ ಅದೇನೋ ಬಂದ ಅಂತ ಹೇಳಿ. ಎಕ್ಸೆಲ್ನ ವರ್ಕ್ ಬುಕ್ನಲ್ಲಿ ಒಂದು ಸೆಲ್ ಕಾಮ ರೋ, ಒಂದು ಸೆಲ್ ಕಾಮ ರೋ ಕಾಮ ಕಾಲಮ್, ಒಂದು ಸೆಲ್ ಕಾಮ ರೋ ಕಾಮ ಕಾಲಮ್ ಹಾಗೂ ಶೀಟ್ಗಳನ್ನು ಸೇರಿಸಲು, ಶೀಟ್ಗಳನ್ನು ಸೇರಿಸಲು ಎಕ್ಸೆಲ್ನ ಒಂದು ವರ್ಕ್ ಬುಕ್ನಲ್ಲಿ ಒಂದು cell comma row comma column ಮತ್ತು ಅಥವಾ ಹಾಗೂ ಶೀಟ್ ಅನ್ನು ಸೇರಿಸಲು ಇನ್ಸರ್ಟ್ ಆಯ್ಕೆ, ಇನ್ಸರ್ಟ್ ಆಯ್ಕೆ, ಅದಕ್ಕೆ ಅಂಡರ್ಲೈನ್ ಮಾಡ್ರಿ ಇನ್ಸರ್ಟ್ ಅನ್ನೋದಕ್ಕೆ ರೀ. ಇನ್ಸರ್ಟ್ ಆಯ್ಕೆ, ಇನ್ಸರ್ಟ್ ಆಯ್ಕೆ ಹಾಗೂ ಅವುಗಳನ್ನು ಅಳಿಸಿ ಹಾಕಲು ಅಥವಾ ಡಿಲೀಟ್ ಮಾಡಲು, ಹಾಗೂ ಅವುಗಳನ್ನು ಅಳಿಸಿ ಹಾಕಲು ಅಥವಾ ಡಿಲೀಟ್ ಮಾಡಲು, ಅವುಗಳನ್ನು ಅಳಿಸಿ ಹಾಕಲು ಅಥವಾ ಡಿಲೀಟ್ ಮಾಡಲು ಡಿಲೀಟ್ ಆಯ್ಕೆ, ಅಂಡರ್ಲೈನ್ ಮಾಡಿಕೊಡ್ರಿ ಡಿಲೀಟ್ ಅನ್ನೋದಕ್ಕೂ ರೀ. ಡಿಲೀಟ್ ಆಯ್ಕೆ, ಡಿಲೀಟ್ ಆಯ್ಕೆ ಸಹಾಯ ಮಾಡುತ್ತವೆ, ಸಹಾಯ ಮಾಡುತ್ತವೆ. ಬರೆದ್ರಿ ರೀ? ಬೇಕಾದ್ರೆ ಈ ಹಿಂದೆ ನಾನು ಬರ್ಸಿದ್ದೆ ನೋಡ್ರಿ, ಒಂದು ಶೀಟ್ ಡಿಲೀಟ್ ಮಾಡಿದಾಗ ಅದು ಶೀಟ್ ಮತ್ತೆ ಮರಳಿ ಪಡೆಯಲಾಗಲ್ಲ ಅಂತ ಹೇಳಿ. ಬೇಕಾದ್ರೆ ಆಮೇಲೆ ಇದೊಂದು ಲೈನ್ ಬಿಟ್ಬಿಟ್ರೆ ಕೆಳಗಡೆ ಅದನ್ನ ನೋಟ್ ಅಂತ ಬರ್ಕೊಂಡು ಅದನ್ನ ಕೂಡ ಬರ್ಕೊಂಡ್ರೆ ಚಿಂತಿಲ್ರಿ. ಒಂದು ಸೆಲ್ ರೋ ಕಾಲಮ್ ಡಿಲೀಟ್ ಮಾಡಿದಾಗ ಮರಳಿ ಪಡೆಯಬಹುದು, ಯಾವ ಮುಖಾಂತರ? ಅಂಡು ಎನ್ನುವ ಮುಖಾಂತರ. ಅದಕ್ಕೆ ಶಾರ್ಟ್ ಕಟ್ ಕೀ Ctrl Z ಅಂತ ಹೇಳಿ ನಾವು ಅದನ್ನ ತಗೋತೀವ್ರಿ. ಸರ್ ಅದನ್ನ ಒಂದು ಶೀಟ್ ಅನ್ನ ಡಿಲೀಟ್ ಮಾಡಿ ಅಂದ್ರೆ ಯಾವುದೇ ಕಾರಣಕ್ಕೆ ಅದನ್ನು ಮರಳಿ ಪಡೆಯಲು ಆಗೋದಿಲ್ಲ. ಅದನ್ನ ಪರ್ಮನೆಂಟ್ ಡಿಲೀಟ್ ಅಂತ ಹೇಳ್ತೀವಿ. ಇನ್ ಇಂಗ್ಲಿಷ್ನಾಗ ಅದನ್ನ ರಿಟ್ರೀವ್ ಅಂತ ಕರಿತೀವಿ. ಅದು ರಿಟ್ರೀವ್ ಮಾಡಕ್ ಬರಲ್ಲ ಅಂತ ಹೇಳ್ತೀವಿ ರೀ. ಅದನ್ನ ಬೇಕಾದ್ರೆ ಬರ್ಕೋತೀನಿ ಅಂದ್ರೆ ಬರ್ಕೊಡ್ರಿ. ಈ ಹಿಂದೆ ಬರ್ಸಿದಾರೆ ರೀ? ಬರ್ಸಿವಲ್ರಿ? ಚಲೋ, ನೆಕ್ಸ್ಟ್ ಮುಂದೆ. ಓಕೆ, ಅಟೋಸಮ್ ಇದು ಬರ್ಕೊಂಡ್ಬಿಡ್ರಿ. ಅಟೋಸಮ್ Auto sum. Auto sum ಇದ್ರಾಗ ಯಾವ್ಯಾವ ಬರ್ತಾವ್ರಿ? ಒಂದು ಸಮ್ ಬರ್ತದ್ರಿ, ಎರಡನೇದು ಯಾವ ಬರ್ತದ್ರಿ? ಎರಡನೇದು ಯಾವ ಬರ್ತದ್ರಿ? ಎವರೇಜ್ ಅಂತ ಬರಲ್ರಿ, ಹೌದಲ್ರಿ? ಎವರೇಜ್. ಆಮೇಲೆ ರೀ ಕೌಂಟ್ ಅಂತ ಏನೋ ಬರ್ತಿರ್ಬೇಕ್ರಿ. ಆಮೇಲೆ ರೀ ಮ್ಯಾಕ್ಸಿಮಮ್ ಏನೋ ಬರ್ತದೆ ರೀ, ಮಿನಿಮಮ್ ಬರ್ತದೆ, ಮಿನಿಮೈಸ್ ಅಲ್ರಿ, ಮಿನಿಮಮ್ ರೀ. ಓಕೆ, ಇಷ್ಟೇ ಬರ್ತಾವ್ರೆ. ಸಮ್, ಎವರೇಜ್, ಕೌಂಟ್, ನಂಬರ್ಸ್ ಅಂತದ್ರಾಗ ಮಿನಿಮಮ್, ಮ್ಯಾಕ್ಸಿಮಮ್. ನೀವು ಹಂಗೆ ಸ್ವಲ್ಪ ನೆನ್ಪಿಡ್ಬೇಕ್ರಿ ಇದನ್ನೆಲ್ಲ ರೀ, ಹೌದ್ರಾ? ಕೌಂಟ್ ನಂಬರ್ಸ್ ಅಂತ ಅದ ರೀ. ಓಕೆ, ಇದನ್ನು ಬೇಕಾದ್ರೆ ಮುಂದೆ ಬ್ರ್ಯಾಕೆಟ್ನ ಬರ್ಕೊಂಬಿಡ್ರಿ. ಯಾವ್ಯಾವ ರೀ? ನಾ ಸ್ವಲ್ಪ ಕಲರ್ ಚೇಂಜ್ ಮಾಡ್ಕೊಡ್ತೀನಿ ನಿಮ್ಗೆ ಅದಕ್ಕೆ ಇದನ್ನು. ಓಕೆ, ಇದನ್ನು ಎಷ್ಟು ಬೇಕಾದ್ರೂ ಬ್ರ್ಯಾಕೆಟ್ನ ಬರ್ಕೊಡ್ರಿ, ಬರೀರಿ ಮುಂದೆ. ಇದನ್ನು ಬರ್ಕೊಂಡು ಆದಮೇಲೆ ಬರ್ಕೊಂಬಿಡ್ರಿ, ಇವಾಗ ಹೇಳ್ತೀನಿ. ಓಕೆ, ಸ್ಪ್ರೆಡ್ಶೀಟ್ನಲ್ಲಿ ಈ ಹಿಂದೆ, ಅನ್ನೋದ್ರಲ್ಲಿ ಸೂಟಬಲ್ ಆಗಲ್ಲ, ರಿಯಲಿ ಸಾರಿ. ಸ್ಪ್ರೆಡ್ಶೀಟ್ನಲ್ಲಿ ಇವಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಪ್ರೀ ಡಿಫೈನ್ಡ್ ಅಂತ ಹೇಳ್ತೀವಿ ರೀ. ಪ್ರೀ ಡಿಫೈನ್ಡ್ ಅಂತಂದ್ರೆ ಆಲ್ರೆಡಿ ಆ ಒಂದು ಅಪ್ಲಿಕೇಶನ್ನಲ್ಲಿ ಇರುವಂತಹ ಫಾರ್ಮುಲಾಸ್ ರೀ. ಪ್ರೀ ಡಿಫೈನ್ಡ್ ಅಂದ್ರೆ ನಡೀತದ್ರೆ? ಏ ಇಲ್ರಿ ಸರ್, ನಾವು ಕನ್ನಡದವ್ರ. ಹಾಂ ರೀ, ಓಕೆ. ಪ್ರೀ ಡಿಫೈನ್ಡ್ ಅಂತಂದ್ರೆ ಹೆಂಗ, ಇದ್ರ ಮೀನಿಂಗ್ ಏನಂತಂದ್ರೆ ರೀ, ಈ ಒಂದು ಅಪ್ಲಿಕೇಶನ್ ಡೆವಲಪ್ ಮಾಡಿದಾಗ ಅದ್ರ ಜೊತೆನೇ ಬಂದಿರ್ತಾವ್ರಿ ಅವು, ನಾವು ಕೊಡೋದು ಅವಶ್ಯಕತೆ ಇರಂಗಿಲ್ಲ. ಮ್ಯಾನುವಲಿ ಮಾಡಿಲ್ಲ ಅಂದ್ರೆ ತಾನಾಗ ತಾನೇ ಬರ್ತಾವ್ರಿ. ಅದಕ್ಕೆ ಪ್ರೀ ಡಿಫೈನ್ಡ್ ಅಲ್ಲ ಕನ್ನಡದಾಗ. ಪ್ರೀ ಅಂದ್ರೆ ಮುಂಚೆ ಸರ್, ಡಿಫೈನ್ ಅಂದ್ರೆ ರೀ ಹೇಳಿಕೆರೆ. ಓಕೆ, ಹೇಳ್ಬಿಡ್ರಿ ಒಂದೇ ಸೆಕೆಂಡ್. ಅದೊಂದು ಈಗ ಏನ್ ಬದ್ರಿ, ಈ ಹಿಂದೆ ಅಂತ ಮಾಡಿರಲ್ಲ, ಈ ಹಿಂದೆ ಸೂಟಬಲ್ ಆಗಲ್ಲ ಅಲ್ಲಿ, ಬೈಬೇಡ್ರ ರೀ, ತೆಗೆದ್ಬಿಡ್ರ, ಅದಕ್ಕೊಂದು ಸ್ಟ್ರೈಕ್ ಹಾಕ್ಬೇಡ ಅಂತ. ಏನ್ ಸರ್ ಬೆಳಗ್ಗೆ ಬೆಳಗ್ಗೆ ಫಸ್ಟ್ ಕ್ಲಾಸ್ನಾಗೆ ಸ್ಟ್ರೈಕ್ ಹಾಕಿಸತ್ತೀರಿ? ಹಾಂ ರೀ, ಓಕೆ, ಇರ್ಬೇಡ್ರಿ, ಬರ್ಕೊಂಬಿಡ್ರಿ. ಸ್ಪ್ರೆಡ್ಶೀಟ್ನಲ್ಲಿ ಆಲ್ರೆಡಿ, ಅದನ್ನು ಚಲೋ ರೀ ಸುಮ್ಮನೆ, ಆಲ್ರೆಡಿ ಸ್ಪ್ರೆಡ್ಶೀಟ್ನಲ್ಲಿ ಆಲ್ರೆಡಿ ಕೆಲವು ಫಂಕ್ಷನ್ಸ್ಗಳು, ಸ್ಪ್ರೆಡ್ಶೀಟ್ನಲ್ಲಿ ಆಲ್ರೆಡಿ ಕೆಲವು ಫಂಕ್ಷನ್ಸ್ಗಳು ಕೆಲವು ಫಂಕ್ಷನ್ಸ್ಗಳು ಇನ್ಬಿಲ್ಟ್, ಕೆಲವು ಫಂಕ್ಷನ್ಸ್ಗಳು ಇನ್ಬಿಲ್ಟ್ ಆಗಿದ್ದು ಇನ್ಬಿಲ್ಟ್ ಆಗಿದ್ದು ಅವುಗಳು ಇನ್ಬಿಲ್ಟ್ ಆಗಿದ್ದು ಅವುಗಳು ಅಟೋಸಮ್ ಅವುಗಳು ಅಟೋಸಮ್ ಆಪ್ಷನ್ನಲ್ಲಿ ಅಟೋಸಮ್ ಆಪ್ಷನ್ನಲ್ಲಿ ಒಳಗೊಂಡಿರುತ್ತವೆ. ಅಟೋಸಮ್ ಆಪ್ಷನ್ನಲ್ಲಿ ಒಳಗೊಂಡಿರುತ್ತವೆ. ಅಟೋಸಮ್ ಆಪ್ಷನ್ನಲ್ಲಿ ಒಳಗೊಂಡಿರುತ್ತವೆ. ಉದಾಹರಣೆಗೆ sum, average, count numbers, max and min, maximum and minimum. ಉದಾಹರಣೆಗೆ sum, average, count numbers, maximum, minimum ಇತ್ಯಾದಿ ಇತ್ಯಾದಿ.
Default ಅದು ವರ್ಡ್
110% ತಪ್ಪಾಗಲ್ರಿ, ನಡೀತೈತಿ ಬೈ ಡಿಫಾಲ್ಟ್ ಆ್ಯಕ್ಚುಲಿ. ಓಕೆ, ನೆಕ್ಸ್ಟ್ ನೀವು ಬೇಕಾದ್ರೆ ಈ ಒಂದು ಅಟೋಸಮ್ಗ ನೀವು ಇದಕ್ಕೆ ಏನಂತ ಕರಿತೀರಿ? ಸಿಗ್ಮಾ ಅಂತೀರಾ, ಸಮೇಷನ್ ಅಂತೀರಾ? ಇದಕ್ಕೆ ರೀ, ಇದಕ್ಕೆ ಏನಂತ ಕರಿತೀರಿ? ಇದಕ್ಕೆ ಸಮೇಷನ್ ಅಂತೀನಂದ್ರೆ ಸಮೇಷನ್ ರೀ, ಸಿಗ್ಮಾ ಅಂತೀನಂದ್ರೆ ಸಿಗ್ಮಾ ರೀ. ಬಟ್ ನಲ್ಲಿ ಆ ಒಂದು ಸಿಂಬಲ್ ಅನ್ನ ಹಾಕೊಂಡ್ಬಿಟ್ರಿ ಅಟೋಸಮ್ನಾಗ ಅಂದ್ರೆ ಗೊತ್ತಾಗಿರ್ತದ್ರಿ. ಏನ್ ಪ್ರಾಬ್ಲಮ್ ಆಗೈತ್ರಾ? ಅಟೋಸಮ್ ಅಥವಾ ಸಿಗ್ಮಾ ಅದನ್ನ ಸಿಂಬಲ್ ಹಾಕೊಂಡ್ಬಿಡ್ರಿ. ನೆಕ್ಸ್ಟ್ ರೀ, ಮುಂದಿನ ಆಯ್ಕೆ ರೀ ಫಿಲ್. ನೆಕ್ಸ್ಟ್ ಆಯ್ಕೆ ರೀ ಫಿಲ್. ಫಿಲ್ ಬರ್ದ್ರಿ. ಓಕೆ, ಫಿಲ್. ಪ್ರಸ್ತುತ ಸ್ಪ್ರೆಡ್ಶೀಟ್ನಲ್ಲಿ ಆಯ್ಕೆ ಮಾಡಿರುವ, ಪ್ರಸ್ತುತ ಸ್ಪ್ರೆಡ್ಶೀಟ್ನಲ್ಲಿ ಆಯ್ಕೆ ಮಾಡಿರುವ, ಪ್ರಸ್ತುತ ಸ್ಪ್ರೆಡ್ಶೀಟ್ನಲ್ಲಿ ಆಯ್ಕೆ ಮಾಡಿರುವ,
ಪ್ರಸ್ತುತ ಸ್ಪ್ರೆಡ್ಶೀಟ್ನಲ್ಲಿ ಆಯ್ಕೆ ಮಾಡಿರುವ ಯಾವುದಾದರೂ ಒಂದು ಸೆಲ್ಗೆ, ಯಾವುದಾದರೂ ಒಂದು ಸೆಲ್ಗೆ.
ಪ್ರಸ್ತುತ ಸ್ಪ್ರೆಡ್ಶೀಟ್ನಲ್ಲಿ ಆಯ್ಕೆ ಮಾಡಿರುವ ಯಾವುದಾದರೂ ಒಂದು ಸೆಲ್ಗೆ ಆ ಸೆಲ್ನ ಕೆಳಗಡೆ ಇರುವ ಮಾಹಿತಿಯು ಅಥವಾ ಬಲಕ್ಕೆ, ಮೇಲೆ ಮತ್ತು ಎಡಕ್ಕೆ, ಅಥವಾ ಬಲಕ್ಕೆ, ಮೇಲೆ ಅಥವಾ ಎಡಕ್ಕೆ. ಇದೆ ನೋಡಿ, ಬಲಕ್ಕೆ ರೈಟ್, ಮೇಲೆ, ಎಡಕ್ಕೆ ಮತ್ತು ಎಡಕ್ಕೆ, ಎಡಕ್ಕೆ ಸೆಲ್ನಲ್ಲಿರುವ ಎಡಕ್ಕೆ ಸೆಲ್ನಲ್ಲಿರುವ ದತ್ತಾಂಶಗಳು, ಸೆಲ್ನಲ್ಲಿರುವ ದತ್ತಾಂಶಗಳು ಈ ಸೆಲ್ನಲ್ಲಿ, ಅಂದ್ರೆ ಈ ಸೆಲ್ ಅಂದ್ರೆ ಯಾವ್ದು? ನಾವು ಮುಂಚೆ ಆಯ್ಕೆ ಮಾಡ್ಕೊಂಡಿರುವ ಸೆಲ್, ಈ ಸೆಲ್ನಲ್ಲಿ ಸೇರಿಸಲು, ಈ ಸೆಲ್ನಲ್ಲಿ ಸೇರಿಸಲು ಫಿಲ್ ಆಯ್ಕೆ ಸಹಾಯ ಮಾಡುತ್ತದೆ. ಫಿಲ್ ಆಯ್ಕೆ ಸಹಾಯ ಮಾಡುತ್ತದೆ. ನೆಕ್ಸ್ಟ್ ಅಂದ್ರೆ ಸೀರೀಸ್. ಸೀರೀಸ್ ಎಕ್ಸಾಂಪಲ್ 1ರಿಂದ 50 ತನಕ ಅಥವಾ 1ರಿಂದ 100ರ ತನಕ ಅಂದ್ರೆ 1 2 3 ಆ ಥರ ಬರ್ಕೊಂಡು
ಅವಾಗ ಮುಖ್ಯಮಂತ್ರಿ ಜೆ.ಎಚ್ ಪಟೇಲ್ ಅಂತ ಹೇಳಿ ಬರ್ತಾರೆ. ಮುಖ್ಯಮಂತ್ರಿ ಯಾರಿದ್ರಿ? ಜೆ.ಎಚ್.
ಸ್ಪ್ರೆಡ್ಶೀಟ್ನಲ್ಲಿ ಆಯ್ಕೆ ಮಾಡಿರುವ
ಭಾರತದ ಸಂವಿಧಾನ.
ಯಾವುದಾದರೂ ಒಂದು ಕಾಲಮ್, ಸ್ಪ್ರೆಡ್ಶೀಟ್ನಲ್ಲಿ ಆಯ್ಕೆ ಮಾಡಿರುವ ಯಾವುದಾದರೂ ಒಂದು ಕಾಲಮ್,
ಇಲ್ಲಿ ಒಂದು ಫೆಡರಲ್ ನ್ಯಾಯಾಲಯ ಸ್ಥಾಪನೆ ಯಾರಿದ್ರು?
ಯಾವುದಾದರೂ ಒಂದು ಕಾಲಮ್ನಲ್ಲಿ, ಯಾವುದಾದರೂ ಒಂದು ಕಾಲಮ್ನಲ್ಲಿ 1ರಿಂದ 50 ಅಥವಾ 1ರಿಂದ 100,
73. ನಾಲೆಜ್ ಅದ. ಆ ಎಕ್ಸಾಮ್ ನಾಲೆಜ್ ಬೇಕು ಅಂತೇಳಿ ಹೇಳಕತ್ತೀನಿ.
1ರಿಂದ 50 ಅಥವಾ 1ರಿಂದ 100,
ಬೇಸಿಕ್ ನಾ ನಿಮ್ಗ ಹಿಂಗಂತೀನಂತಲ್ಲ, PSI
1ರಿಂದ 50 ಅಥವಾ 1ರಿಂದ 100
ಜಸ್ಟ್ ಫ್ರೇಮರಿ ಬೇಕು ಎಕ್ಸಾಮ್ದಾಗ ಡೈಲಿ.
ಅಂಕೆ ಸಂಖ್ಯೆಗಳನ್ನು ಮುದ್ರಿಸುವಂತೆ ಮಾಡಲು, ಮುದ್ರಿಸುವಂತೆ ಮಾಡಲು.
ನೆಕ್ಸ್ಟ್ ಇನ್ನ ಕ್ಲಿಯರ್ ಮತ್ತು ಸಿರೀಸ್ ಒಂದೆರಡು ಸಲ ಎಕ್ಸಾಮ್ ಬಂದಿರುವಂತದ್ರಿ. ಈಗ ಆಟೋ ಸಂಬಂಧ ಕೇಳ್ತಾನೆ ಇರ್ತಾನ. ನೆಕ್ಸ್ಟ್ ಅಂದ್ರೆ ಕ್ಲಿಯರ್ ಅಂದ್ರೆ ಕ್ಲಿಯರ್, ಇದ್ರಾಗ ಏನೇನ್ ಕ್ಲಿಯರ್ ಅದಾವ ಅಂತಂದ್ರೆ ಆಯ್ಕೆಗಳು ಸಹ important. Clear all, clear formats, clear all, clear format, clear content, clear content, contents ಅಂತಂದ್ರೆ ಕಮೆಂಟ್ಸ್, ಕ್ಲಿಯರ್ ಕಂಟೆಂಟ್ಸ್ ಮತ್ತು ಕ್ಲಿಯರ್ ಕಮೆಂಟ್ಸ್. ಓಕೆ, ಇಷ್ಟು ಆಯ್ಕೆ ಬರ್ತವೆ ಇದ್ರಲ್ಲಿ, ಹೌದಲ್ರಿ? ಯಾವ್ಯಾವ ಬರ್ತವಂದ್ರೆ clear all, clear format, clear contents and clear comments. ಬರ್ಕೊಂಡ್ರೆ ಬರ್ರಿ. ಪ್ರಸ್ತುತ ಸ್ಪ್ರೆಡ್ಶೀಟ್ನಲ್ಲಿನ ಆಯ್ಕೆ ಮಾಡಿರುವ ಪ್ರಸ್ತುತ ಸ್ಪ್ರೆಡ್ಶೀಟ್ನಲ್ಲಿನ ಆಯ್ಕೆ ಮಾಡಿರುವ ಪ್ರಸ್ತುತ ಸ್ಪ್ರೆಡ್ಶೀಟ್ನಲ್ಲಿನ ಆಯ್ಕೆ ಮಾಡಿರುವ ದತ್ತಾಂಶಗಳಲ್ಲಿನ ಪ್ರಸ್ತುತ ಸ್ಪ್ರೆಡ್ಶೀಟ್ನಲ್ಲಿನ ಆಯ್ಕೆ ಮಾಡಿರುವ ದತ್ತಾಂಶಗಳಲ್ಲಿನ ಎಲ್ಲವನ್ನು ಅಳಿಸಿ ಹಾಕಲು, ಎಲ್ಲವನ್ನು ಅಳಿಸಿ ಹಾಕಲು ಕ್ಲಿಯರ್ ಆಲ್, ಎಲ್ಲವನ್ನು ಅಳಿಸಿ ಹಾಕಲು ಕ್ಲಿಯರ್ ಆಲ್. ನೆಕ್ಸ್ಟ್ ಕಾಮ ಕೊಟ್ಟು ಮುಂದೆ ಆ ದತ್ತಾಂಶಗಳಿಗೆ ಫಾರ್ಮ್ಯಾಟ್ ಮಾಡಲ್ಪಟ್ಟಿರುವ ಆ ದತ್ತಾಂಶಗಳಿಗೆ ಫಾರ್ಮ್ಯಾಟ್ ಮಾಡಲ್ಪಟ್ಟಿರುವ, ಫಾರ್ಮ್ಯಾಟ್ ಅಂದ್ರೆ ಗೊತ್ತಾಗಿದೆ ಏನೇನ್ರಿ?
Sir, mic. ಇದು ಆಟೋಸಮ್ ಟಾಪಿಕ್ ರಿಪೀಟ್ ಮಾಡಿ. ಆಟೋಸಮ್ ವಿಡಿಯೋ.
ಫಾರ್ಮ್ಯಾಟ್ ಫಾರ್ಮ್ಯಾಟ್ ಮಾಡಲ್ಪಟ್ಟಿರುವ ಅಂದ್ರೆ ಫಾರ್ಮ್ಯಾಟ್ ಅಂದ್ರೆ ಬೋಲ್ಡ್, ಇಟಾಲಿಕ್, ಅಂಡರ್ಲೈನ್, ಕಲರ್. ಅದನ್ನು ಬರೀ. ಫಾರ್ಮ್ಯಾಟ್ ಮಾಡಲ್ಪಟ್ಟಿರುವ ಬೇಕಾದ್ರೆ ಬ್ರಾಕೆಟ್ನಲ್ಲಿ bold, italic, underline, bold, italic, underline. So ಈಗ ಸದ್ಯ ಏನ್ ಹೇಳ್ತೀನಿ ಅದು ಬರ್ಕೊಂಡ್ಬಿಟ್ರೆ ಆನ್ಲೈನ್ ಕ್ಲಾಸ್ ಬರ್ರಿ. ಅದನ್ನು ಯಾವ್ದ್ರಿ? ಆಟೋ ಫಾರ್ಮ್ಯಾಟ್ ಇನ್ನೊಂದ್ಸತಿ ಆಟೋ ಕ್ಲಿಯರ್ ಬೇಕಾಗಿರ್ಬೇಕು. ಆಟೋ ಸಮ್, ಆಟೋ ಸಮ್
ಹಾಂ, ಆಟೋ ಸಮ್.
ಹೇಳ್ತೀನಂದ್ರೆ ರೀ. ನೆಕ್ಸ್ಟ್ ಕ್ಲಿಯರ್ ಫಾರ್ಮ್ಯಾಟ್ ಗೊತ್ತಾಯ್ತಾ ರೀ? ಆಯ್ಕೆ ಮಾಡಿದ ದತ್ತಾಂಶಗಳು ಯಾವ್ಯಾವ ಅಂದ್ರೆ ಅದಕ್ಕೆ ಫಾರ್ಮ್ಯಾಟ್ ಮಾಡಲ್ಪಟ್ಟಿರುವ ದತ್ತಾಂಶಗಳು ಯಾವ್ಯಾವ? Bold, italic, underline, underline, colour. ಇವುಗಳನ್ನು ಅಳಿಸಿ ಹಾಕಲು, ಇವುಗಳನ್ನು ಅಳಿಸಿ ಹಾಕಲು. ಅಳಿಸಿ ಹಾಕಲು ಅಂದ್ರೆ ಡಿಲೀಟ್ ಆಗ್ತದಲ್ಲ, ಆ ಫಾರ್ಮ್ಯಾಟ್ ಕ್ಯಾನ್ಸಲ್ ಆಗ್ತದ. ಅಳಿಸಿ ಹಾಕಲು,
ಅಳಿಸಿ ಹಾಕಲು. ಈಗ ಅಳಿಸಿ ಹಾಕಲು ಅಂದ್ರೆ ನಿಮ್ಗೆ ಕನ್ಫ್ಯೂಷನ್ ಆಗ್ಬೋದಲ್ಲ, ಅದನ್ರಿ ಬ್ರಾಕೆಟ್ನ ಬರಂದ್ರೆ ಅನ್ಫಾರ್ಮ್ಯಾಟ್ ಅಂತ್ರಿ. ಅನ್ಫಾರ್ಮ್ಯಾಟ್ ಅಂದ್ರೆ ಅರ್ಥ ಆಗ್ತದ್ರಿ? ಫಾರ್ಮ್ಯಾಟ್ ಅಂದ್ರೆ ಬೋಲ್ಡ್ ಇಟಾಲಿಕ್ ಮಾಡದ್ರಿ, ಅನ್ಫಾರ್ಮ್ಯಾಟ್ ಅಂದ್ರೆ ಅದನ್ನ ಮತ್ತೆ ನಾರ್ಮಲ್ ಆಗಿ ಟೆಕ್ಸ್ಟ್ ಮಾಡ್ಕೊಳ್ಳೋದು. ಕ್ಲಿಯರ್ ಅದರ? ಕನ್ಫ್ಯೂಷನ್ ಇಲ್ಲಲ್ಲ? ಓಕೆ, ಬೇಕಾದ್ರೆ ಬ್ರಾಕೆಟ್ನಾಗ ಅನ್ಫಾರ್ಮ್ಯಾಟ್ ಮಾಡಲು ಅಂತ ಬರ್ಕೊಂಡ್ಬಿಟ್ರಿ. ನೆಕ್ಸ್ಟ್, ಆಯ್ಕೆ ಮಾಡಿರುವ ದತ್ತಾಂಶಗಳ ಕಂಟೆಂಟ್ಸ್, ಆಯ್ಕೆ ಮಾಡಿರುವ ದತ್ತಾಂಶಗಳ ಕಂಟೆಂಟ್ಸ್, ಕಂಟೆಂಟ್ ಸ್ಪೆಲ್ಲಿಂಗ್ ಇಲ್ಲದ ರೀ. ಆಯ್ಕೆ ಮಾಡಿರುವ ದತ್ತಾಂಶಗಳ ಕಂಟೆಂಟ್ಸ್, ಆಯ್ಕೆ ಮಾಡಿರುವ ದತ್ತಾಂಶಗಳ ಕಂಟೆಂಟ್ಸ್
ಅಂದ್ರೆ
ಅಳಿಸಿ ಹಾಕಲು, ಅಳಿಸಿ ಹಾಕಲು ಕ್ಲಿಯರ್ ಕಂಟೆಂಟ್ಸ್, ಕ್ಲಿಯರ್ ಕಂಟೆಂಟ್ಸ್, ಅಳಿಸಿ ಹಾಕಲು ಕ್ಲಿಯರ್ ಕಂಟೆಂಟ್ಸ್ ಹಾಗೂ
ಅನ್ಫಾರ್ಮ್ಯಾಟ್ ಮಾಡೋದು. ಆಯ್ಕೆ ಮಾಡಿರುವ ದತ್ತಾಂಶಗಳ ಕಂಟೆಂಟ್ಸ್, ಕಂಟೆಂಟ್ ಸ್ಪೆಲ್ಲಿಂಗ್ ಇಲ್ಲದ ಆಯ್ಕೆ ದತ್ತಾಂಶಗಳ.
ಹಾಗೂ ಕಮೆಂಟ್ಗಳನ್ನು ಅಳಿಸಿ ಹಾಕಲು, ಕಮೆಂಟ್ಸ್ಗಳನ್ನು ಅಳಿಸಿ ಹಾಕಲು.
ಕ್ಲಿಯರ್ ಕಮೆಂಟ್ಸ್ ಹಾಗೂ ಕಮೆಂಟ್ಸ್ಗಳನ್ನು ಅಳಿಸಿ ಹಾಕಲು clear comments, clear comments, clear comments. ಈ ಆಯ್ಕೆಗಳು ಸಹಾಯ ಮಾಡುತ್ತವೆ, ಈ ಆಯ್ಕೆಗಳು ಸಹಾಯ ಮಾಡುತ್ತವೆ. ಸ್ವಲ್ಪ ನೀವು ಆಫ್ಲೈನ್ದವ್ರು ಒಂದೇ ಸೆಕೆಂಡ್ರೆ ರೀ, ಆನ್ಲೈನ್ದವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗೈತ್ರಿ. ಅಟೋಸಮ್ ಎನ್ನುವ ಆಯ್ಕೆ ಇದೇನದಂತಂದ್ರೆ ಕೆಲವೊಂದು ಪ್ರೀ ಡಿಫೈನ್ಡ್ ಫಂಕ್ಷನ್ಸ್ಗಳು ಹೊಂದಿರ್ತವ್ರಿ, ಹೌದ್ರಾ ರೀ? ನೀವು ಬರ್ದು ಈಗ ಬಂದ್ರೆ ಬೇಕಾದ್ರೆ ಬರ್ಕೋತೀನಿ, ಬರ್ಕೊಡ್ರಿ. ನೀವು ಬರ್ದವ್ರು ಮತ್ತೆ ಡಬಲ್ ಡಬಲ್ ಬರೆಯೋದು ಬ್ಯಾಡ್ರಿ. ಅಟೋಸಮ್, ಹೌದ್ರಾ ರೀ? ಅಟೋಸಮ್ನಾಗ ಏನಂತ ಬರ್ದೇವ್ರಿ ನಾವು? ಈ ಹಿಂದೆ ಅಂತ ರಾಂಗ್ ಆತ ಅಂತ ಹೇಳೇವ್ರಿ. ಓಕೆ, ಆಲ್ರೆಡಿ ಬರ್ಕೋತೀನಿ ಅಂತಂದ್ರೆ ಆನ್ಲೈನ್ದವ್ರಿ ಬರ್ಕೊಳತ್ತಿದ್ರ ಅಂತಂದ್ರೆ ಬರ್ಕೊಂಬೇಡ್ರಿ. ಅಟೋಸಮ್ನಾಗ್ರಿ ಆಲ್ರೆಡಿ ನಿಮ್ದ್ರ ಚೇಂಜ್ ಆಗ್ಬೋದ್ರೆ ಆಮೇಲೆ ಮತ್ತೆ ರೀ ಸರ್ ಅವ್ರಿಗೊಂದು ಬೇರೆ ಹೇಳತ್ರಿ, ನಮಗೊಂದು ಬೇರೆ ಹೇಳಿರಿ ಅಂತ ಆಗಿರ್ಬೋದು. ಸ್ವಲ್ಪ ಏನಾದರೂ ವರ್ಡ್ಗಳು ಚೇಂಜಸ್ ಆಗ್ಬೋದ್ರಿ, ಬಟ್ ಆನ್ಸರ್ ಮಾತ್ರ ಅಲ್ಲಿಗೆ ರೀ. ಹಿಂಗೆ ಹೋದ್ರು ತಿಮ್ಮಪುರಿನೇ ರೀ, ಹಿಂಗೆ ಹೋದ್ರು ತಿಮ್ಮಪುರಿನೇ, ಸ್ವಲ್ಪ ಅಷ್ಟೇ ರೂಟ್ ಚೇಂಜ್ ಆಗ್ತದೆ ರೀ. ಆಲ್ರೆಡಿ ಕೆಲವೊಂದು ಫಂಕ್ಷನ್ಸ್ಗಳನ್ನು ಹೊಂದಿರುವ ಆಲ್ರೆಡಿ ಕೆಲವೊಂದು ಫಂಕ್ಷನ್ಸ್ಗಳನ್ನು ಹೊಂದಿರುವ ಆಯ್ಕೆನೆ ಅಟೋಸಮ್ ಆಗಿದೆ. ಕೆಲವೊಂದು ಆಲ್ರೆಡಿ ಫಂಕ್ಷನ್ಸ್ಗಳನ್ನು ಹೊಂದಿರುವ ಆಯ್ಕೆನೆ ಅಟೋಸಮ್ ಆಗಿದ್ದು.